ಓಂ ಶಾಂತಿ. ನಮ್ಮ ಈ ವಿಶೇಷ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ನಮ್ಮ ಕೇಳುಗರು ಹಂಚಿಕೊಂಡಿರೋ ಒಂದು ಆಮ್, ತುಂಬಾನೇ ಕುತೂಹಲಕಾರಿ ವಿಷಯದ ಆಳಕ್ಕೆ ಇಳಿಯುತ್ತೇವೆ.
ಹೌದು.
ಇದೊಂದು ಜೀವನ ಚರಿತ್ರೆಯ ಭಾಗ. ಆದ್ರೆ ಇದು ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನೇ ಇಡುತ್ತೆ.
ಆ ಪ್ರಶ್ನೆ ಯಾವುದು?
ಪ್ರಶ್ನೆ ಇದು: ಸುಮಾರು ಮುನ್ನೂರು ಜನ, ಎಲ್ಲರೂ ಬೇರೆ ಬೇರೆ ಸ್ವಭಾವದವರು, ಬೇರೆ ಸಂಸ್ಕಾರ, ಬೇರೆ ಹಿನ್ನೆಲೆ.
ಹ್ಮ್ ಹ್ಮ್
ಇಂಥವರನ್ನೆಲ್ಲ ಒಂದೇ ಸೂರಿನಡಿ ಇರಿಸಿ ಕೆಲವೇ ವರ್ಷಗಳಲ್ಲಿ ಅವರನ್ನು ಯೋಗಿ ಅಥವಾ ಸಂತನಂತಹ ಸ್ಥಿತಿಗೆ ತಲುಪಿಸೋದು ಅಂದ್ರೆ ಹೇಗೆ ಸಾಧ್ಯ? ಇದು ಕೇಳೋಕೆ ಯಾವುದೋ ಪವಾಡದ ತರಹ, ಒಂದು ಅಸಾಧ್ಯವಾದ ಸವಾಲಿನ ತರಹ ಅನ್ಸುತ್ತೆ.
ಖಂಡಿತ. ಇದು ಒಂದು ರೀತಿಯ ಆಧ್ಯಾತ್ಮಿಕ ಪ್ರಯೋಗಾಲಯದ ಹಾಗೆ ಕೇಳಿಸುತ್ತೆ. ಮತ್ತು ನಾವು ಚರ್ಚಿಸಲಿರುವ ಮೂಲಗಳ ಪ್ರಕಾರ ಕರಾಚಿಯಲ್ಲಿದ್ದ ಆ ಸಮಯ ಇದೆಯಲ್ಲ, ಅದು ಆ ಪ್ರಯೋಗಾಲಯದ ಅತ್ಯಂತ ತೀವ್ರವಾದ ಪ್ರಯೋಗಗಳ ಕಾಲವಾಗಿತ್ತು.
ಆಧ್ಯಾತ್ಮಿಕ ಪ್ರಯೋಗಾಲಯ, ಆ ಪದ ಬಹಳ ಸೂಕ್ತವಾಗಿದೆ. ಯಾಕಂದ್ರೆ ನಾವು ಚರ್ಚಿಸ್ತಿರೋ ಬ್ರಹ್ಮ ಬಾಬಾರವರ ಜೀವನ ಕಥೆಯ ಏಳನೇ ಅಧ್ಯಾಯ ಸ್ಪಷ್ಟವಾಗಿ ಹೇಳೋದೇನೆಂದ್ರೆ, ಇದು ಕೇವಲ ಒಟ್ಟಿಗೆ ವಾಸಿಸುತ್ತಿದ್ದ ಜನರ ಗುಂಪಾಗಿರ್ಲಿಲ್ಲ.
ಅಲ್ಲವೇ ಅಲ್ಲ.
ಇದೊಂದು ಉದ್ದೇಶಪೂರ್ವಕವಾದ ಸಾಮೂಹಿಕ ಸಾಧನೆಯ ಮಹಾಪ್ರಯೋಗವಾಗಿತ್ತು.
ಹೌದು. ಮತ್ತು ಈ ಪ್ರಯೋಗದ ಗುರಿ ಆತ್ಮ ಪರಿವರ್ತನೆ. ಹಾಗಾಗಿ ಈ ಪ್ರಯೋಗಾಲಯದಲ್ಲಿ ಯಾವ ರೀತಿಯ ತಂತ್ರಗಳನ್ನ
ಬಳಸಲಾಗುತ್ತಿತ್ತು ಅನ್ನೋದು ಬಹಳ ಆಸಕ್ತಿದಾಯಕವಾಗುತ್ತೆ.
ಕರೆಕ್ಟ್. ಇಂದು ನಾವು ಅದೇ ನಾಲ್ಕು ಪ್ರಮುಖ ಮತ್ತು ಅತ್ಯಂತ ಶಕ್ತಿಯುತವಾದ ತಂತ್ರಗಳ ಬಗ್ಗೆ ಆಳವಾಗಿ ಮಾತಾಡೋಣ. ಒಂದೊಂದಾಗಿ ಬಿಡಿಸಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲ ತಂತ್ರದಿಂದಲೇ ಶುರು ಮಾಡೋಣ. ಆ ಜೀವನ ಚರಿತ್ರೆಯಲ್ಲಿ ದಿವ್ಯ ದೃಷ್ಟಿಯ ಪಾಠ ಅಂತ ಒಂದು ನಿಗೂಢವಾದ ವಿಷಯದ ಉಲ್ಲೇಖ ಬರುತ್ತೆ. ಇದು ಕೇಳೋಕೆ ಬಹಳ ವಿಶಿಷ್ಟವಾಗಿದೆ. ಏನಿದು?
ಹೌದು, ಇದು ಆ ಕಾಲದ ಅತ್ಯಂತ ಕುತೂಹಲಕಾರಿ ಅಂಶಗಳಲ್ಲಿ ಒಂದು. ಆ ಸಮೂಹದಲ್ಲಿ ಸಂದೇಶ ಪುತ್ರಿಯರು ಅಂತ ಕರೆಯಲ್ಪಡುತ್ತಿದ್ದ ಕೆಲವು ಕನ್ಯೆಯರಿದ್ರು.
ಸಂದೇಶಪುತ್ರಿಯರು.
ಹೌದು. ಅವರಿಗೆ ಧ್ಯಾನದ ಆಳವಾದ ಸ್ಥಿತಿಯಲ್ಲಿ ಭವಿಷ್ಯದ, ಅಂದ್ರೆ ಸತ್ಯಯುಗದ ಅಥವಾ ಸ್ವರ್ಣಯುಗದ ದೃಶ್ಯಗಳು ಕಾಣಿಸ್ತಿತ್ತು.
ಒಂದು ನಿಮಿಷ, ಭವಿಷ್ಯದ ದೃಶ್ಯಗಳು ಅಂದ್ರೆ ಸುಮ್ಮನೆ ಯಾವುದೋ ಒಂದು ಮಸುಕಾದ ನೋಟದ ತರಹನ, ಅಥವಾ ಅದಕ್ಕಿಂತ ಹೆಚ್ಚು ಸ್ಪಷ್ಟವಾಗಿರ್ತಿತ್ತ? ಯಾಕಂದ್ರೆ ಹೊರಗಿನ ಯಾವುದೇ ವ್ಯಕ್ತಿಯ ಮನಸ್ಸಲ್ಲಿ ಇದು ಕೇವಲ ಕಲ್ಪನೆಯೇ ಅಥವಾ ಯಾವುದೋ ಮಾನಸಿಕ ಸ್ಥಿತಿಯೇ ಅಂತ ಪ್ರಶ್ನೆ ಬಂದೇ ಬರುತ್ತೆ.
ನೀವು ಕೇಳಿದ ಪ್ರಶ್ನೆಯೇ ಬಹಳ ಮುಖ್ಯವಾದದ್ದು. ಆ ದಾಖಲೆಗಳ ಪ್ರಕಾರ ಈ ದೃಶ್ಯಗಳನ್ನ ಬಹಳ ಗಂಭೀರವಾಗಿ ಪರಿಗಣಿಸಲಾಗ್ತಿತ್ತು. ಯಾಕಂದ್ರೆ ಅವು ಮಸುಕಾಗಿರ್ಲಿಲ್ಲ. ಆ ಕನ್ಯರು ಧ್ಯಾನ ಅಥವಾ ಟ್ರಾನ್ಸ್ ಸ್ಥಿತಿಗೆ ಹೋದಾಗ ಅವರು ಬರಲಿರುವ ಸತ್ಯಯುಗದ ಬಗ್ಗೆ ಅತ್ಯಂತ ವಿವರವಾದ ವರ್ಣನೆಯನ್ನ ಕೊಡ್ತಿದ್ರು.
ವಿವರವಾದ ವರ್ಣನೆ ಅಂದ್ರೆ ಯಾವ ಮಟ್ಟಿಗೆ?
ಅಂದ್ರೆ ಅಲ್ಲಿನ ದೇವ ದೇವತೆಗಳು ಹೇಗೆ ಕಾಣ್ತಾರೆ, ಅವರ ಜೀವನ ಶೈಲಿ ಹೇಗಿರುತ್ತೆ, ಅವರ ಅರಮನೆಗಳು, ರಾಜಸಭೆಗಳು, ಆಮೇಲೆ ಅವ್ರು ಏನ್ ತಿಂತಾರೆ, ಅವ್ರ ಉಡುಗೆ ತೊಡುಗೆಗಳು ಹೇಗಿರುತ್ತೆ, ಹೀಗೆ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯದ ಬಗ್ಗೆನೂ ಅವ್ರು ವಿವರಿಸ್ತಿದ್ರು.
ಇದು ಕೇವಲ ಒಂದು ಚಿತ್ರವಾಗಿರಲಿಲ್ಲ, ಬದಲಿಗೆ ಒಂದು ಸಂಪೂರ್ಣ ಚಲನಚಿತ್ರ ನೋಡಿದ ಅನುಭವದಂತಿತ್ತು ಅಂತಾರೆ.
ಹಾಗಾದ್ರೆ ಇದರ ಉದ್ದೇಶವೇನು? ಇದು ಸುಮ್ಮನೆ ಪವಾಡ ಪ್ರದರ್ಶನಕ್ಕೋ ಅಥವಾ ಮನೋರಂಜನೆಗೋ ಇರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದರ ಹಿಂದೆ ಒಂದು ಆಳವಾದ ಉದ್ದೇಶ ಇತ್ತು. ಇದೊಂದು ರೀತಿಯ ಇಮರ್ಸಿವ್ ಟ್ರೈನಿಂಗ್ ಆಗಿತ್ತು.
Immersive training.
ಹೌದು, ಅಂದ್ರೆ ಸಂಪೂರ್ಣವಾಗಿ ತಲ್ಲೀನಗೊಳಿಸೋ ತರಬೇತಿ. ಒಮ್ಮೆ ಯೋಚನೆ ಮಾಡಿ, ಒಂದು ಹೊಸ ಪವಿತ್ರ ಜಗತ್ತನ್ನ ನಿರ್ಮಿಸೋ ಶ್ರೇಷ್ಠ ಗುರಿಗಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡೋಕ್ ಹೇಳಲ್ಪಟ್ಟ ಜನರಿಗೆ ಆ ಜಗತ್ತಿನ ಜೀವಂತ ದೃಶ್ಯವನ್ನೇ ತೋರಿಸಲಾಗ್ತಿತ್ತು.
ಓ, ಈಗ ಅರ್ಥವಾಯ್ತು. ತಮ್ಮ ಗುರಿಯನ್ನ ಅಷ್ಟು ಸ್ಪಷ್ಟವಾಗಿ, ಅಷ್ಟು ವಿವರವಾಗಿ ನೋಡಿದಾಗ ಮನಸ್ಸು ಅದನ್ನ ಕೇವಲ ಒಂದು ಕನಸು ಅಥವಾ ತಾತ್ವಿಕ ಕಲ್ಪನೆ ಅಂತ ಭಾವಿಸಲ್ಲ, ಬದಲಿಗೆ ಅದನ್ನ ಸಾಧಿಸಬಹುದಾದ ಒಂದು ವಾಸ್ತವ ಅಂತ ಒಪ್ಕೊಳ್ಳುತ್ತೆ.
ಹೌದು ಹೌದು.
ಇದು ಕೇವಲ ಗುರಿಯನ್ನ ನೋಡೋದಲ್ಲ, ಆ ಗುರಿಯನ್ನ ಅನುಭವಿಸೋದು. ಆ ಸ್ವರ್ಣಯುಗದ ಭಾವನೆಗಳನ್ನ, ಶಾಂತಿಯನ್ನ, ಸಂತೋಷವನ್ನ ತಮ್ಮ ವರ್ತಮಾನದಲ್ಲೇ ಅನುಭವಕ್ಕೆ ತಂದುಕೊಳ್ಳೋ ಪ್ರಯತ್ನ ಇದಾಗಿರ್ಬೇಕು.
ಖಂಡಿತ. ಇದು ಕೇವಲ ನಂಬಿಕೆಯನ್ನ ಹುಟ್ಟಿಸೋದಷ್ಟೇ ಆಗಿರಲಿಲ್ಲ. ಇದು ಆಕ್ಚುಲಿ ನರವೈಜ್ಞಾನಿಕ ಮಟ್ಟದಲ್ಲಿ ಆ ಭವಿಷ್ಯಕ್ಕಾಗಿ ಹೊಸ ಮಾರ್ಗಗಳನ್ನು ನಿರ್ಮಿಸೋ ಹಾಗೆ. ಇದು ಆಧುನಿಕ ಕ್ರೀಡಾ ಮನೋವಿಜ್ಞಾನದಲ್ಲಿ ಬಳಸೋ ವಿಜುವಲೈಸೇಷನ್ ತಂತ್ರಕ್ಕೆ ಬಹಳ ಹತ್ತಿರವಾಗಿದೆ.
ಹೌದಲ್ಲ?
ಅಲ್ಲಿ ಕ್ರೀಡಾಪಟುಗಳಿಗ ಪದಕ ಗೆಲ್ಲೋದನ್ನ ಕಲ್ಪಿಸ್ಕೊಳ್ಳಕ್ ಹೇಳ್ತಾರೆ. ಅವರು ಆ ಕ್ಷಣವನ್ನ, ಆ ಭಾವನೆಯನ್ನ, ಆ ಸದ್ದುಗಳನ್ನ ಎಲ್ಲವನ್ನೂ ಮನಸ್ಸಲ್ಲಿ ಅನುಭವಿಸ್ತಾರೆ. ಇದನ್ನ ಒಂದು ರೀತಿಯ ಆಧ್ಯಾತ್ಮಿಕ ವಿಜುವಲೈಸೇಷನ್ ಅಂತ ಹೇಳ್ಬೋದು.
ಸರಿ, ಇದು ಗುರಿನನ್ನ ಸ್ಪಷ್ಟವಾಗಿಡೋಕೆ ಮಾಡಿದ ಸಾಮೂಹಿಕ ಅನುಭವದ ವಿಷಯವಾಯ್ತು. ಆದ್ರೆ ಆಧ್ಯಾತ್ಮಿಕ ಪಯಣದಲ್ಲಿ ವೈಯಕ್ತಿಕ ಅನುಭವಗಳು ಬಹಳ ಮುಖ್ಯವಾಗತ್ತೆ ಅಲ್ವಾ? ಆ ಸಮಯದಲ್ಲಿ ಜೀವನವನ್ನೇ ಬದಲಾಯಿಸೋ ಹಾಗೆ ಯಾವುದಾದ್ರೂ ವೈಯಕ್ತಿಕ ಅನುಭವಗಳು ಆಗಿತ್ತಾ?
ಹೌದು, ಖಂಡಿತವಾಗಿಯೂ. ಆ ಜೀವನ ಚರಿತ್ರೆಯಲ್ಲಿ ಅಂಥದ್ದೇ ಒಂದು ಅತ್ಯಂತ ಶಕ್ತಿಯುತ ಅನುಭವದ ಉಲ್ಲೇಖ ಇದೆ. ಆ ಅನುಭವ ಆಗಿದ್ದು ಹೃದಯ ಮೋಹಿನಿಯವರಿಗೆ. ಅವರನ್ನ ನಾವೆಲ್ಲರೂ ನಂತರದ ದಿನಗಳಲ್ಲಿ ದಾದಿ ಗುಲ್ಜಾರ್ ಅಂತ ಗುರುತಿಸ್ತೀವಿ.
ದಾದಿ ಗುಲ್ಜಾರ್, ಹೌದು. ಈ ಅನುಭವ ಆ ಕಾಲದ ಸಾಧನೆಯ ಆಳವನ್ನ ತೋರ್ಸುತ್ತೆ. ಆ ಅನುಭವ ಆಗೋಕ್ ಮುಂಚೆ ಅಲ್ಲಿನ ವಾತಾವರಣ ಹೇಗಿತ್ತು? ಅದಕ್ಕೇನಾದ್ರೂ ವಿಶೇಷ ತಯಾರಿ ನಡೀತಿತ್ತಾ?
ಹೌದು, ಮತ್ತು ಆ ತಯಾರಿ ಬಹಳ ಮುಖ್ಯ. ಆ ಅನುಭವ ಆಗೋಕ್ಕಿಂತ ಠೀಕ್ ಮುಂಚೆ Brahma Baba ಅವರು ಎಲ್ಲಾ ಮಕ್ಕಳಿಗೂ ಒಂದು ವಾರಗಳ ಕಾಲ ಅಂತರ್ಮುಖತೆ ಮತ್ತು ಗಹನ ಮೌನದ ಅಭ್ಯಾಸ ಮಾಡಿಸಿದ್ರು.
ಒಂದು ವಾರಗಳ ಸಂಪೂರ್ಣ ಮೌನವೇ! ಇವತ್ತಿನ ಜಗತ್ತಲ್ಲಿ ಒಂದು ಗಂಟೆ ಮೊಬೈಲ್ ಇಲ್ದೇ ಇರೋದೇ ಕಷ್ಟ. ಇದರ ಉದ್ದೇಶವೇನಿತ್ತು? ಸುಮ್ಮನೆ ಮಾತಾಡ್ಬಾರ್ದು ಅಂತನಾ?
ಇದು ಕೇವಲ ಮಾತಾಡದೇ ಇರೋದಾಗಿರ್ಲಿಲ್ಲ.
ತಮ್ಮ ಸಂಪೂರ್ಣ ಶಕ್ತಿಯನ್ನ, ಗಮನವನ್ನ ಹೊರ ಪ್ರಪಂಚದಿಂದ ಸೆಳೆದು ಒಳಮುಖವಾಗಿ ಕೇಂದ್ರೀಕರಿಸೋದು ಇದರ ಉದ್ದೇಶವಾಗಿತ್ತು.
ಮನಸ್ಸಿನ ಗದ್ದಲವನ್ನ ಕಡಿಮೆ ಮಾಡೋದು.
ಹೌದು, ಮನಸ್ಸಿನ ಗದ್ದಲವನ್ನ ಕಡಿಮೆ ಮಾಡಿ ಒಂದು ಆಳವಾದ ಶಾಂತಿಯ ಸ್ಥಿತಿಯನ್ನು ತಲುಪುದು. ಅದೇ ಆಳವಾದ ಶಾಂತಿ ಮತ್ತು ಶಕ್ತಿಯುತ ವಾತಾವರಣದಲ್ಲಿ ದಾದಿ ಗುಲ್ಜಾರ್ ಅವರಿಗೆ ಒಂದು ದಿವ್ಯ ದರ್ಶನವಾಯಿತು.
ಅವ್ರು ಏನನ್ನ ನೋಡಿದ್ರು?
ಅವರು Brahma Baba ಅವರನ್ನ ನೋಡಿದ್ರು. ಆದರೆ ಈ ಸ್ಥೂಲವಾದ ಐದು ತತ್ವಗಳಿಂದಾದ ಶರೀರದಲ್ಲಿ ಅಲ್ಲ. ಬದಲಿಗೆ ಅವರು ಬಾಬಾರವರ ಒಂದು ಪ್ರಕಾಶದ ಶರೀರವನ್ನ, ಒಬ್ಬ ದೇವದೂತನಂತಹ ತೇಜೋಮಯ ಮತ್ತು ಹಗುರವಾದ ಸ್ವರೂಪವನ್ನ ನೋಡಿದ್ರು. ಆ ಜೀವನ ಚರಿತ್ರೆಯಲ್ಲಿ ಈ ರೂಪವನ್ನ ಅವ್ಯಕ್ತ ಬ್ರಹ್ಮ ಅಂತ ಹೇಳಲಾಗಿದೆ.
ಅವ್ಯಕ್ತ ಬ್ರಹ್ಮ. ಅವ್ಯಕ್ತ ಅಂದ್ರೆ ವ್ಯಕ್ತವಾಗದ, ಸ್ಥೂಲ ಕಣ್ಣುಗಳಿಗೆ ಕಾಣಿಸದ ರೂಪ. ಈ ಅನುಭವ ಎಷ್ಟು ಶಕ್ತಿಯುತವಾಗಿತ್ತಂದ್ರೆ ಅದು ಅವರನ್ನ ಸಂಪೂರ್ಣವಾಗಿ ಸ್ತಬ್ಧರನ್ನಾಗಿಸ್ತು ಅಂತ ಹೇಳ್ತಾರೆ. ಇದರ ಪರಿಣಾಮ ಅವರ ಮೇಲೆ ಹೇಗಿತ್ತು? ಇದು ಸುಮ್ನೆ ಒಂದು ಸುಂದರ ದೃಶ್ಯ ನೋಡ್ದ ಹಾಗೇನಾ ಅಥವಾ ಅದಕ್ಕಿಂತ ಆಳವಾದದ್ದ?
ಖಂಡಿತವಾಗಿಯೂ ಇದು ಕೇವಲ ಒಂದು ದೃಶ್ಯವಾಗಿರಲಿಲ್ಲ. ಮೂಲಗಳ ಪ್ರಕಾರ ಈ ಅನುಭವ ಎಷ್ಟು ಮಧುರ ಮತ್ತು ಅಲೌಕಿಕವಾಗಿತ್ತಂದ್ರೆ ಅವರಿಗೆ ತಮ್ಮ ದೇಹದ ಅಥವಾ ಈ ಪ್ರಪಂಚದ ಅರಿವೇ ಇಲ್ಲದ ಹಾಗಾಯಿತು. ಅವರು ದೇಹಭಾನದಿಂದ ಸಂಪೂರ್ಣವಾಗಿ ಹೊರಗೆ ಹೋದರು.
ದೇಹಭಾನದಿಂದ ಹೊರಗೆ ಹೋಗೋದು, ಇದು ಆಧ್ಯಾತ್ಮಿಕತೆಯಲ್ಲಿ ಬಹಳ ಉನ್ನತ ಸ್ಥಿತಿ ಅಂತ ಪರಿಗಣಿಸ್ತಾರೆ. ಆದ್ರೆ ಇದರ ಪ್ರಾಮುಖ್ಯತೆ ಏನು?
ನಾವಿದನ್ನ ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡಿದ್ರೆ ಇದು ಅವರ ಸಾಧನೆಯ ಅಂತಿಮ ಗುರಿಯಾಗಿದ್ದ ಸ್ಥಿತಿಗೆ ಒಂದು ಜೀವಂತ ಸಾಕ್ಷಿಯಾಗಿತ್ತು. ಅವರ ಗುರಿ ಏನಾಗಿತ್ತು? ತನ್ನನ್ನ ದೇಹ ಅಂತ ತಿಳಿಯದೆ ಒಂದು ಜ್ಯೋತಿ ಸ್ವರೂಪ ಆತ್ಮ ಅಂತ ತಿಳಿಯೋದು ಮತ್ತು ಆ ಸ್ಥಿತಿಯಲ್ಲಿ ಸ್ಥಿತರಾಗೋದು.
ಓ, ಸರಿ ಸರಿ.
ಹಾಗಾಗಿ ಈ ಅನುಭವವು ಅವರ ಸಾಧನೆ ಸರಿಯಾದ ದಿಕ್ಕಿನಲ್ಲಿದೆ ಮತ್ತು ಅಂತಹ ದೇಹಾತೀತ ಸ್ಥಿತಿಯನ್ನು ತಲುಪೋದು ಸಾಧ್ಯ ಇದೆ ಅನ್ನೋದಕ್ಕೆ ಒಂದು ದೃಢೀಕರಣವಾಗಿತ್ತು. ಇದೊಂದು ರೀತಿಯ ಪ್ರೂಫ್ ಆಫ್ ಕಾನ್ಸೆಪ್ಟ್ ಆಗಿತ್ತು.
ಇದನ್ನ ಕೇಳಿಯೇ ಮೈ ರೋಮಾಂಚನವಾಗುತ್ತೆ. ಇಂತಹ ಗಹನವಾದ ಅನುಭವಕ್ಕಾಗಿ ವ್ಯವಸ್ಥಿತವಾದ ತರಬೇತಿ ಬೇಕೇ ಬೇಕು. ಅದಕ್ಕೆ ಯಾವುದಾದರೂ ನಿರ್ದಿಷ್ಟ ವಿಧಾನ ಅಥವಾ ತರಬೇತಿ ಕಾರ್ಯಕ್ರಮ ಇತ್ತಾ?
ಖಂಡಿತವಾಗಿಯೂ ಇತ್ತು ಮತ್ತು ಅದರ ಹೆಸರು ಕೂಡ ಅದರ ಕೆಲಸದಷ್ಟೇ ಶಕ್ತಿಯುತವಾಗಿತ್ತು. ಅದನ್ನ ಯೋಗದ ಭಟ್ಟಿ ಅಂತ ಕರೀತಿದ್ರು.
ಯೋಗದ ಭಟ್ಟಿ ಅಂದ್ರೆ the furnace of ಯೋಗ. ಈ ಹೆಸರೇ ಬಹಳಷ್ಟು ವಿಷಯಗಳನ್ನ ಹೇಳುತ್ತೆ. ಭಟ್ಟಿ ಅಂದ್ರೆ ಒಂದು ಕಠಿಣವಾದ ಪ್ರಕ್ರಿಯೆ ನಡೆಯೋ ಸ್ಥಳ ಅಲ್ವಾ?
ಹೌದು. ಆ ಜೀವನ ಚರಿತ್ರೆಯಲ್ಲಿ ಇದಕ್ಕೆ ಒಂದು ಸುಂದರವಾದ ಹೋಲಿಕೆ ಕೊಟ್ಟಿದ್ದಾರೆ. ಹೇಗೆ ಗಣಿಯಿಂದ ತೆಗೆದ ಕಚ್ಚಾ ಚಿನ್ನದಲ್ಲಿ ಬಹಳಷ್ಟು ಕಲ್ಮಶಗಳು ಬೆರೆತಿರುತ್ತೋ, ಅದನ್ನ ಶುದ್ಧ ಕುಂದಣ ಮಾಡೋಕ್ಕೆ ಬೆಂಕಿಯ ಭಟ್ಟಿಯಲ್ಲಿ ಹಾಕ್ತಾರೆ.
ಹ್ಮ್ ಹೌದು.
ಅಲ್ಲಿ ಅತಿ ಹೆಚ್ಚಿನ ತಾಪಮಾನದಲ್ಲಿ ಎಲ್ಲಾ ಕಲ್ಮಶಗಳು ಸುಟ್ಟು ಹೋಗಿ ಕೇವಲ ಶುದ್ಧ ಚಿನ್ನ ಉಳಿಯುತ್ತೆ.
ಸರಿ, ಅದೇ ರೀತಿ ಆತ್ಮದ ಶುದ್ಧೀಕರಣ.
ಕರೆಕ್ಟ್.
ಈ ಯೋಗದ ಭಟ್ಟಿಯನ್ನ ಆತ್ಮದಲ್ಲಿ ಜನ್ಮ ಜನ್ಮಾಂತರಗಳಿಂದ ಸೇರಿಕೊಂಡಿದ್ದ ವ್ಯರ್ಥ ಮತ್ತು ನಕಾರಾತ್ಮಕ ಸಂಸ್ಕಾರಗಳೆಂಬ ಕಲ್ಮಶಗಳನ್ನ ತೊಳಗಿಸಿ ಆತ್ಮವನ್ನ ಶುದ್ಧೀಕರಿಸೋಕೆ ವಿನ್ಯಾಸಗೊಳಿಸಲಾಗಿತ್ತು.
ಹಾಗಾದ್ರೆ ಈ ಭಟ್ಟಿಯ ಪ್ರಕ್ರಿಯೆ ಹೇಗಿರ್ತಿತ್ತು? ಇದ್ರಲ್ಲಿ ಏನ್ ಮಾಡಬೇಕಿತ್ತು? ಖಂಡಿತವಾಗಿಯೂ ಇದು ಸುಲಭವಾಗಿರ್ಲಿಲ್ಲ.
ಖಂಡಿತ ಇಲ್ಲ. ನಿಯಮಗಳು ಬಹಳ ಕಠಿಣವಾಗಿದ್ವು. ಮಕ್ಕಳು ಹಲವಾರು ದಿನಗಳವರೆಗೆ ಅಖಂಡ ಮೌನವನ್ನ ಪಾಲಿಸ್ತಿದ್ರು. ಅವರ ಆಹಾರ ಕೇವಲ ಫಲಾಹಾರವಾಗಿರ್ತಿತ್ತು.
ಓ.
ಇದರಿಂದ ಶರೀರ ಹಗುರವಾಗಿದ್ದು ಮನಸ್ಸು ಯೋಗದಲ್ಲಿ ಸುಲಭವಾಗಿ ನೆಲೆ ನಿಲ್ಲುತ್ತಿತ್ತು. ಆದರೆ ಎಲ್ಲಕ್ಕಿಂತ ದೊಡ್ಡ ಸವಾಲೆಂದ್ರೆ ಇಪ್ಪತ್ನಾಲ್ಕು ಗಂಟೆಯೂ ನಿರಂತರವಾಗಿ ಒಬ್ಬ ಪರಮಾತ್ಮನ ನೆನಪಲ್ಲಿರೋಕ ಪ್ರಯತ್ನಿಸೋದು. ದೇಹ ಮತ್ತು ದೇಹದ ಪ್ರಪಂಚವನ್ನ ಮರೆತು ಕೇವಲ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತರಾಗೋದು.
ಒಂದು ಕ್ಷಣ ಯೋಚಿಸಿದ್ರೆ ಇವತ್ತಿನ ಜಗತ್ತಲ್ಲಿ ನಾವು ಒಂದು ಗಂಟೆ ಮೊಬೈಲ್ ಎನ್ನದೇ ಇರೋಕೆ ಕಷ್ಟಪಡ್ತಿದಿ. ಅಲ್ಲಿ ಅವರು ಹಲವಾರು ದಿನಗಳ ಕಾಲ ಸಂಪೂರ್ಣ ಮೌನ ಮತ್ತು ಒಂದೇ ಚಿಂತನೆಯಲ್ಲಿ ಇರ್ತಿದ್ರು. ಇದಕ್ಕೆ ಎಂಥ ಮಾನಸಿಕ ಶಕ್ತಿ ಮತ್ತು ಶಿಸ್ತು ಬೇಕು! ಇದನ್ನ ಒಬ್ರೇ ಮಾಡೋದು ಬಹುತೇಕ ಅಸಾಧ್ಯ ಅನ್ಸುತ್ತೆ. ಇದ್ರಲ್ಲಿ ಬ್ರಹ್ಮ ಬಾಬಾರವರ ಪಾತ್ರವೇನಾದ್ರೂ ಇರ್ತಿತ್ತಾ?
ಈಯೇ ವಿಯೇ ಅತ್ಯಂತ ಆಸಕ್ತಿದಾಯಕವಾಗೋದು. ಇದು ಕೇವಲ ಮಕ್ಕಳ ವೈಯಕ್ತಿಕ ಪ್ರಯತ್ನವಾಗಿರಲಿಲ್ಲ. ಬ್ರಹ್ಮಬಾಬಾರವರು ಒಬ್ಬ ಕುಶಲ ಕೋಚ್ ಅಥವಾ ತರಬೇತುದಾರನ ಹಾಗೆ ಮಕ್ಕಳಿಗೆ ಯೋಗದ ಡ್ರಿಲ್ ಮಾಡಿಸ್ತಿದ್ರು.
ಡ್ರಿಲ್, ಸೈನ್ಯದಲ್ಲಿ ಮಾಡೋ ಹಾಗೆ? ಇದು ಕಠೋರವಾಗಿತ್ತಾ ಅಥವಾ ಪ್ರೋತ್ಸಾಹದಾಯಕವಾಗಿತ್ತಾ?
ಹೋಲಿಕೆ ಸೈನ್ಯದ ಡ್ರಿಲ್ಗೆ ಇದ್ರೂ ಅದರ ಸ್ವರೂಪ ಪ್ರೀತಿ ಮತ್ತು ಮಾರ್ಗದರ್ಶನದಿಂದ ಕೂಡಿತ್ತು. ಹೇಗೆ ಒಬ್ಬ ಸೈನ್ಯದ ಜನರಲ್ ತನ್ನ ಸೈನಿಕರಿಗೆ ಯುದ್ಧಕ್ಕಾಗಿ ತರಬೇತಿ ನೀಡ್ತಾನೋ ಹಾಗೆ ಬಾಬಾರವರು ಅವರಿಗೆ ಮಾಯೆಯ ವಿರುದ್ಧದ ಆಂತರಿಕ ಯುದ್ಧಕ್ಕಾಗಿ ಅಭ್ಯಾಸ ಮಾಡಿಸ್ತಿದ್ರು.
ಅಂದ್ರೆ ಪ್ರಾಯೋಗಿಕವಾಗಿ.
ಹೌದು. ತನ್ನನ್ನ ಈ ಶರೀರದಿಂದ ಬೇರೆಯಾದ ಆತ್ಮ ಅಂತ ಹೇಗೆ ತಿಳಿಯೋದು, ಮನಸ್ಸು ಮತ್ತು ಬುದ್ಧಿಯಿಂದ ತಮ್ಮ ಮನೆಯಾದ ಪರಮಧಾಮಕ್ಕೆ ಹೇಗೆ ತಲುಪೋದು ಅನ್ನೋದರ ಬಗ್ಗೆ ಪ್ರಾಯೋಗಿಕ ಅನುಭವವನ್ನ ಕೊಡ್ತಿದ್ರು.
ವಾವ್! ಹಾಗಾದ್ರೆ ಈ ಭಟ್ಟಿ ಕೇವಲ ಏಕಾಂತ ತಪಸ್ಸಾಗಿರ್ಲಿಲ್ಲ. ಬದಲಿಗೆ ಪ್ರೀತಿಯಿಂದ ಕೂಡಿದ ಮಾರ್ಗದರ್ಶನವಿದ್ದ ಒಂದು ಇಂಟರಾಕ್ಟಿವ್ ವರ್ಕ್ಶಾಪ್ನಂತಿತ್ತು. ಇದು ಇವತ್ತಿನ ಕಾರ್ಪೊರೇಟ್ ಜಗತ್ತಲ್ಲಿ ನಾವು ಮಾತಾಡೋ ಡೀಪ್ ವರ್ಕ್ ಅಥವಾ ಡಿಜಿಟಲ್ ಡಿಟಾಕ್ಸ್ನ ಒಂದು ತೀವ್ರ ಆಧ್ಯಾತ್ಮಿಕ ರೂಪವಾಗಿತ್ತು.
ಹೌದು, ನೀವು ಬಹಳ ಚೆನ್ನಾಗಿ ಹೋಲಿಸಿದ್ರಿ. ಎಲ್ಲಾ ಬಾಹ್ಯ ಗೊಂದಲಗಳನ್ನು ತೆಗೆದುಹಾಕಿ ಒಂದೇ ವಿಷಯದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸೋದು. ಗುರು ತಾನೇ ತಮ್ಮ ಮಕ್ಕಳ ಕೈ ಹಿಡಿದು ಅವರನ್ನ ದೇಹಭಾನದಿಂದ ಆಚೆಗೆ ಕರೆದೊಯ್ಯೋ ಅನುಭವ ಮಾಡಿಸ್ತಿದ್ರು.
ಸರಿ, ಇದು ಗಹನವಾದ ಸಾಧನೆಯ ವಿಷಯವಾಯ್ತು. ಆದ್ರೆ ಉಳಿದ ಸಮಯದಲ್ಲಿ ದಿನಚರಿ ಹೇಗಿರ್ತಿತ್ತು? ಅವರೆಲ್ಲರೂ ದಿನವಿಡೀ ಕೇವಲ ಧ್ಯಾನದಲ್ಲೇ ಕೂತಿರ್ತಿದ್ರಾ ಅಥವಾ ಸಾಮಾನ್ಯ ಜೀವನವೂ ಇತ್ತಾ?
ಇಲ್ಲ, ಮತ್ತು ಅದೇ ಆ ಜೀವನದ ಸೌಂದರ್ಯ. ಅದು ಕೇವಲ ತೀವ್ರ ತಪಸ್ಸಿನ ಸಮಯವಾಗಿರಲಿಲ್ಲ. ಬದಲಿಗೆ ಜೀವನ ಬಹಳ ವ್ಯವಸ್ಥಿತವಾಗಿತ್ತು ಮತ್ತು ಕರ್ಮದಿಂದ ತುಂಬಿತ್ತು.
ಹ್ಮ್.
ಮೂಲಗಳ ಪ್ರಕಾರ ದಿನ ಬೆಳಿಗ್ಗೆ ಅಮೃತ ವೇಳೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರುವಾಗ್ತಿತ್ತು.
ಜಾಗೋ ಸಜನಿಯಾ ಜಾಗೋದಂಥ ಸ್ಫೂರ್ತಿದಾಯಕ ಗೀತೆಗಳನ್ನ ಹಾಕ್ತಿದ್ರು. ಅದು ಆತ್ಮವನ್ನ ಜಾಗೃತಗೊಳಿಸೋ ಕೆಲಸ ಮಾಡ್ತಿತ್ತು. ಆಮೇಲೆ ಸಾಮೂಹಿಕ ಯೋಗ ನಡೀತಿತ್ತು.
ಮತ್ತು ದಿನದ ಸಮಯದಲ್ಲಿ?
ದಿನದ ಸಮಯದಲ್ಲೇ ಪ್ರತಿಯೊಬ್ಬರು ಯಾವುದಾದ್ರೂ ಸೇವೆಯಲ್ಲಿ ನಿರತರಾಗಿರ್ತಿದ್ರು. ಅಲ್ಲಿ ಸುಮಾರು ಮುನ್ನೂರು ಜನರ ದೊಡ್ಡ ಕುಟುಂಬ ಇತ್ತು. ಹಾಗಾಗಿ ಎಲ್ಲಾ ಕೆಲಸಗಳನ್ನ ಎಲ್ಲರೂ ಸೇರಿಯೇ ಮಾಡ್ತಿದ್ರು.
ಓ, ಹಾಗಾ.
ಕೆಲವರು ಬಟ್ಟೆ ಒಗೆಯೋ ಸೇವೆ ಮಾಡಿದ್ರೆ, ಇನ್ನು ಕೆಲವರು ಅಡುಗೆ ಮನೆಯಲ್ಲಿ ಸಹಾಯ ಮಾಡ್ತಿದ್ರು, ಮತ್ತೆ ಕೆಲವರು ಸ್ವಚ್ಛತೆಯ ಕೆಲಸ. ಒಂದು ಬಹಳ ಮುಖ್ಯವಾದ ಸೇವೆ ಅಂದ್ರೆ ಈಶ್ವರಿ ಜ್ಞಾನದ ಸಾಹಿತ್ಯವನ್ನ ಪತ್ರಗಳಲ್ಲಿ ಹಾಕಿ ದೇಶ ವಿದೇಶಗಳಿಗೆ ಕಳಿಸೋದು.
ಅಂದ್ರೆ ಮನಸ್ಸಿನಿಂದ ಯೋಗ ಮತ್ತು ಕೈಗಳಿಂದ ಕರ್ಮ, ಜ್ಞಾನ ಮತ್ತು ಕರ್ಮದ ಒಂದು ಅದ್ಭುತ ಸಮತೋಲನ. ಆದರೆ ನಾನ್ ಕೇಳಿದ್ದೀನಿ, ದಿನದ ಅತ್ಯಂತ ವಿಶಿಷ್ಟವಾದ ಮತ್ತು ಬಹುಶಃ ಅತ್ಯಂತ ಸವಾಲಿನ ಭಾಗ ರಾತ್ರಿಯಲ್ಲಿ ನಡೀತಿತ್ತು ಅಂತ. ಅದರ ಬಗ್ಗೆ ಕೇಳಿದ್ರೆ ಇವತ್ತಿನ ಜನರಿಗೆ ಬಹಳ ಆಶ್ಚರ್ಯ ಆಗ್ಬೋದು.
ಹೌದು, ನೀವು ಈಶ್ವರಿ ಕಚೇರಿಯ ಬಗ್ಗೆ ಮಾತಾಡ್ತಿದ್ದೀರಿ.
ಹೌದು, ಈಶ್ವರಿ ಕಚೇರಿ ಅಥವಾ ಗಾಡ್ಲಿ ಕೋರ್ಟ್. ಇದರ ಹೆಸರೇ ಒಂದು ರೀತಿಯ ಅಧಿಕೃತತೆ ಮತ್ತು ಗಂಭೀರತೆಯನ್ನ ಸೂಚಿಸುತ್ತೆ. ಏನಿದು?
ಈಶ್ವರಿ ಕಚೇರಿ ಆ ಸಮಯದ ಸಾಧನೆಯ ಒಂದು ಅತ್ಯಂತ ಶಕ್ತಿಯುತವಾದ ಭಾಗವಾಡಿತು. ಇದರ ಪ್ರಕ್ರಿಯೆ ಕೇಳೋಕೆ ಬಹಳ ಸರಳ, ಆದರೆ ಅದನ್ನ ಮಾಡೋಕೆ ಅಷ್ಟೇ ಧೈರ್ಯ ಬೇಕಿತ್ತು. ರಾತ್ರಿ ಎಲ್ಲಾ ಮಕ್ಕಳು ಬಾಬಾ ಮತ್ತು ಮಮ್ಮ ಅವರ ಮುಂದೆ ಒಂದು ಸಭೆಯಲ್ಲಿ ಸೇರ್ತಿದ್ರು.
ಮತ್ತು ಅಲ್ಲೇನಾಗ್ತಿತ್ತು?
ಕೊಳ್ಳಬೇಕಿತ್ತು.
ಏನು, ಎಲ್ರ ಮುಂದೆ?
ಮನಸ್ಸಲ್ಲಿ ಯಾರಾದ್ರೂ ಬಗ್ಗೆ ಕೆಟ್ಟ ಸಂಕಲ್ಪ ಬಂದಿರ್ಲಿ, ಅಥವಾ ಯಾರ ಜೊತೆಗಾದ್ರೂ ಜೋರಾಗಿ ಮಾತಾಡಿದ್ದಿರ್ಲಿ, ಅಥವಾ ಯಾವುದಾದ್ರೂ ಕೆಲಸ ಸರಿ ಮಾಡದಿದ್ದಿರ್ಲಿ, ಯಾವುದನ್ನೂ ಮುಚ್ಚಿಡೋ ಹಾಗೆ ಇರ್ಲಿಲ್ವಾ?
ಹೌದು, ಯಾವುದನ್ನೂ ಮುಚ್ಚಿಡೋ ಹಾಗೆ ಇರಲಿಲ್ಲ. ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಅದರ ನಿಯಮವಾಗಿತ್ತು.
ಒಂದು ನಿಮಿಷ, ಇದನ್ನು ಕಲ್ಪಿಸ್ಕೊಳ್ಳೋಕೆ ನನಗೆ ಆತಂಕ ಆಗ್ತಿದೆ. ಇವತ್ತಿನ ಜಗತ್ತಲ್ಲಿ, ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಯುಗದಲ್ಲಿ, ನಾವೆಲ್ಲರೂ ನಮ್ಮ ಅತ್ಯುತ್ತಮ ಇಮೇಜ್, ನಮ್ಮ ಪರ್ಸನಲ್ ಬ್ರ್ಯಾಂಡ್ ಅನ್ನ ನಿರ್ಮಿಸೋಕೆ ಪ್ರಯತ್ನಿಸ್ತೀವಿ. ನಮ್ಮ ತಪ್ಪುಗಳನ್ನ, ನಮ್ಮ ದೌರ್ಬಲ್ಯಗಳನ್ನ ಮುಚ್ಚಿಡ್ತೀವಿ. ಇದು ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಇದರ ಉದ್ದೇಶವಾದರೂ ಏನಿತ್ತು? ಇದು ಅವಮಾನದ ಭಾವನೆಯನ್ನು ಸೃಷ್ಟಿಸ್ತಿರ್ಲಿಲ್ವಾ?
ನೀವು ಬಹಳ ಸರಿಯಾದ ಅಂಶವನ್ನ ಹಿಡಿದಿದ್ದೀರಿ. ಮೇಲ್ನೋಟಕ್ಕೆ ಇದು ಅವಮಾನಕರ ಅಂತ ಅನ್ಸ್ಬಹುದು. ಆದರೆ ಅದರ ಅತಿದೊಡ್ಡ ಆಧ್ಯಾತ್ಮಿಕ ಉದ್ದೇಶ ದೇಹಾಭಿಮಾನದ ನಾಶ.
ಈಗೋ. ಹೌದು, ದೇಹಾಭಿಮಾನವನ್ನ ಇವತ್ತಿನ ಭಾಷೆಯಲ್ಲಿ ಈಗೋ ಅಥವಾ ನಮ್ಮ ಇಮೇಜ್ನ ಮೇಲಿನ ಮೋಹ ಅಂತ ಹೇಳಬಹುದು. ನಾವು ಎಲ್ಲರ ಮುಂದೆ ನಮ್ಮ ತಪ್ಪನ್ನ ಒಪ್ಕೊಂಡಾಗ ಅದು ಆ ಸುಳ್ಳು ಇಮೇಜ್ನ ಮೇಲೆ, ಆ ಅಹಂಕಾರದ ಮೇಲೆ ನೇರವಾದ ಹೊಡೆತ ಕೊಡುತ್ತೆ. ಇದು ಅತ್ಯಂತ ಶಕ್ತಿಶಾಲಿಯಾದ ಅಭ್ಯಾಸ, ಯಾಕೆಂದ್ರೆ ಇದು ನಿಮ್ಮನ್ನ ತೋರಿಕೆಯ ಹೊರೆಯಿಂದ ಮುಕ್ತಗೊಳಿಸುತ್ತೆ.
ಹಾಗಾದ್ರೆ ಇದು ಅವಮಾನದ ಬದಲು ಸಮುದಾಯದ ಬಂಧವನ್ನ ಬಲಪಡಿಸೋಕೆ ಸಹಾಯ ಮಾಡ್ತಿತ್ತಾ?
ಖಂಡಿತವಾಗಿಯೂ. ಎಲ್ಲರೂ ತಮ್ಮ ದೌರ್ಬಲ್ಯಗಳನ್ನು ಒಪ್ಕೊಳ್ಳೋ ಸಿದ್ಧರಿದ್ದಾಗ ಅಲ್ಲಿ ಯಾರೂ ಯಾರನ್ನೂ ಕೀಳಾಗಿ ನೋಡಲ್ಲ. ಬದಲಿಗೆ ಪರಸ್ಪರ ಸಹಾನುಭೂತಿ ಮತ್ತು ಬೆಂಬಲದ ವಾತಾವರಣ ನಿರ್ಮಾಣವಾಗುತ್ತೆ.
ಹ್ಮ್.
ಈ ರೀತಿಯ ಪ್ರಾಮಾಣಿಕತೆ ಆ ಸಮುದಾಯದಲ್ಲಿ ಆಳವಾದ ನಂಬಿಕೆಯನ್ನ ಹುಟ್ಟಾಕಿತ್ತು. ಎರಡನೇ ಪ್ರಯೋಜನ ಅಂದ್ರೆ ತಪ್ಪನ್ನು ಒಪ್ಕೊಂಡಾಗ ಮನಸ್ಸಿನ ಮೇಲಿನ ಹೊರೆ ಕಡಿಮೆ ಆಗುತ್ತೆ. ಆತ್ಮ ಏಕ್ದಂ ನಿರ್ಮಲ ಮತ್ತು ಹಗುರವಾದ ಅನುಭವ ಮಾಡತ್ತೆ.
ಇದು ಸ್ವಯಂ ಮತ್ತು ಪರಮಾತ್ಮನ ಜೊತೆ ಸಂಪೂರ್ಣ ಪಾರದರ್ಶಕವಾಗಿರೋ ಪ್ರಕ್ರಿಯೆ ಆಗಿತ್ತು. ಇದು ಆತ್ಮಾವಲೋಕನ ಮತ್ತು ಆತ್ಮ ಸುಧಾರಣೆಯ ಒಂದು ಅತ್ಯಂತ ಕ್ರಾಂತಿಕಾರಿ ಆದ್ರೆ ಪರಿಣಾಮಕಾರಿ ವಿಧಾನವಾಗಿತ್ತು. ಅದ್ಭುತವಾದ ವಿಷಯ.
ಹೌದು, ಮತ್ತು ಇದು ಆ ಆಧ್ಯಾತ್ಮಿಕ ಪ್ರಯೋಗಾಲಯದ ಯಶಸ್ಸಿನ ಒಂದು ಪ್ರಮುಖ ಕೀಲಿಯಾಗಿತ್ತು.
ಸರಿ, ಹಾಗಾದ್ರೆ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಒಟ್ಟುಗೂಡಿಸೋಣ. ಈ ಜೀವನ ಚರಿತ್ರೆಯ ಅಧ್ಯಾಯ ನಮ್ಮನ್ನ ಆ ಆಧ್ಯಾತ್ಮಿಕ ಪ್ರಯೋಗಾಲಯದ ಒಳಗೆ ಕರ್ಕೊಂಡು ಹೋಗಿ ಆತ್ಮ ಪರಿವರ್ತನೆಗಾಗಿ ಬಳಸಿದ ನಾಲ್ಕು ಅದ್ಭುತ ಸಾಧನಗಳನ್ನ ತೋರ್ಸಿದೆ.
ಹೌದು, ನಾವು ನಾಲ್ಕು ಪ್ರಮುಖ ವಿಧಾನಗಳನ್ನು ನೋಡಿದ್ವಿ. ಮೊದಲನೇದು ದಿವ್ಯದೃಷ್ಟಿಯ ಪಾಠ, ಅಂದ್ರೆ ಗುರಿಯ ಸ್ಪಷ್ಟತೆಗಾಗಿ ಆಧ್ಯಾತ್ಮಿಕ ವಿಜುವಲೈಸೇಷನ್.
ಹ್ಮ್
ಎರಡನೇದು ದೇಹಭಾನವನ್ನ ಮುರಿಯೋಕೆ ಸಹಾಯ ಮಾಡೋ ಅವ್ಯಕ್ತ ಬ್ರಹ್ಮರಂತಹ ಗಹನವಾದ ವೈಯಕ್ತಿಕ ಅನುಭವಗಳು.
ಮೂರನೇದು ಯೋಗದ ಭಟ್ಟಿಯಂತಹ ತೀವ್ರ ಮತ್ತು ನಿರ್ದೇಶಿತ ಸಾಧನೆ. ಇದು ಇವತ್ತಿನ ಡೀಪ್ ವರ್ಕ್ ಪರಿಕಲ್ಪನೆಯ ಆಧ್ಯಾತ್ಮಿಕ ರೂಪ. ಮತ್ತು ನಾಲ್ಕನೇದು ಈಶ್ವರಿ ಕಚೇರಿಯಂತಹ ಆಮೂಲಾಗ್ರ ಪ್ರಾಮಾಣಿಕತೆಯ ಅಭ್ಯಾಸ. ಇದು ಅಹಂಕಾರವನ್ನ ಕರಗಿಸಿ ಸಮುದಾಯವನ್ನ ಬಲಪಡಿಸುತ್ತೆ.
ಮತ್ತು ಯೋಗದ ಭಟ್ಟಿಯ ಆ ಹೋಲಿಕೆ ಇದೆಯಲ್ಲ, ಅದು ಇವತ್ತಿಗೂ ಅಷ್ಟೇ ಪ್ರಸ್ತುತವಾಗಿದೆ. ಆ ಭಟ್ಟಿಯು ಹೇಗೆ ಆ ಆತ್ಮಗಳನ್ನ ಹಳೆಯ ಜಗತ್ತಿನ ವ್ಯರ್ಥ ಸಂಸ್ಕಾರಗಳ ಕಲ್ಮಶಗಳಿಂದ ಮುಕ್ತಗೊಳಿಸಿ ದಿವ್ಯವನ್ನಾಗಿಸಿತು ಅಂತ ಅದು ತೋರಿಸುತ್ತೆ. ಸರಿಯಾದ ಮಾರ್ಗದರ್ಶನ ಮತ್ತು ಸಚ್ಚಿ ಶ್ರದ್ಧೆಯಿಂದ ಯಾವುದೇ ಆತ್ಮ ತನ್ನ ಪರಿವರ್ತನೆಯನ್ನ ಮಾಡಿಕೊಳ್ಳಬಹುದು.
ಮತ್ತು ಇಲ್ಲಿ ಕೇಳುಗರಿಗಾಗಿ ಒಂದು ಆಲೋಚನೆಯನ್ನ ಬಿಟ್ಟು ಹೋಗೋಕ್ ಬಯಸ್ತೀನಿ. ಈ ಜೀವನ ಚರಿತ್ರೆಯ ಪ್ರಸಂಗ ನಮ್ಮನ್ನ ಒಂದು ಆಳವಾದ ಪ್ರಶ್ನೆಯನ್ನ ಕೇಳೋ ಹಾಗ್ ಮಾಡುತ್ತೆ. ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಪ್ರತಿಯೊಬ್ಬರೂ ತಮ್ಮ ಪರಿಪೂರ್ಣ ಸಂಪಾದಿತ ಜೀವನವನ್ನ ಪ್ರದರ್ಶಿಸ್ತಿರುವಾಗ ಮತ್ತು ತಮ್ಮ ದೌರ್ಬಲ್ಯಗಳನ್ನ ಒಪ್ಪುಕೊಳ್ಳೋದು ನಿಷೇಧ ಅಂತ ಭಾವಿಸಿರುವಾಗ, ಈಶ್ವರಿ ಕಚೇರಿಯಂತೆ ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ತೆರೆದ ಹೃದಯದಿಂದ ತಪ್ಪುಗಳನ್ನ ಒಪ್ಪುಕೊಳ್ಳೋ ಅಭ್ಯಾಸ ವ್ಯಕ್ತಿಯ ಮಾನಸಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ವಿಕಾಸದ ಮೇಲೆ ಯಾವ ಪರಿಣಾಮ ಬೀರಬಹುದು? ಇದರ ಬಗ್ಗೆ ಖಂಡಿತವಾಗಿಯೂ ಯೋಚಿಸಿ. ಓಂ ಶಾಂತಿ.